ಮೈಸೂರು ರಾಜಮನೆತನದ ನೆನಪಿನಲ್ಲಿ ನಿರ್ಮಾಣವಾದ ಮಹಾರಾಣಿ ಕಾಲೇಜಿನಲ್ಲಿ ಮತ ಎಣಿಕೆ. ಗೆದ್ದವರು ಅದೇ ರಾಜಮನೆತನದ ಯುವರಾಜ ಯದುವೀರ್. ಇದು ಕಾಕತಾಳೀಯ. ತಿಂಗಳ ಹಿಂದೆ ನಡೆದ ಲೋಕಸಭಾ ಚುನಾವಣೆಯ ಮತ ಎಣಿಕೆ ಕಾರ್ಯ ಮೈಸೂರು ನಗರದ ಪಡುವರಳ್ಳಿ ಮಹಾರಾಣಿ ವಾಣಿಜ್ಯ ಕಾಲೇಜಿನಲ್ಲಿ ನಡೆಯಿತು. ಅಚ್ಚುಕಟ್ಟುತನ, ಸೂಕ್ತ ಬಂದೋಬಸ್ತ್ ಹಾಗೂ ಶಿಸ್ತಿನ ವ್ಯವಸ್ಥೆಯಿಂದಾಗಿ ಯಾವುದೇ ಗೊಂದಲ ಗೋಜಲುಗಳಿಲ್ಲದೆ ಮತ ಎಣಿಕೆ ನಿರಾಯಾಸವಾಗಿ ನಡೆಯಿತು. ಕಾಲೇಜನ್ನು ಸಂಪರ್ಕಿಸುವ ಸಮೀಪದ ಪಡುವರಳ್ಳಿ ವೃತ್ತ, ಆದಿಚುಂಚನಗಿರಿ ಮತ್ತು ಹುಣಸೂರು ಮಾರ್ಗದ ವೃತ್ತಗಳಲ್ಲಿ ಬಿಗಿ ಪೊಲೀಸ್ ತಪಾಸಣೆ ಇತ್ತು. ರಸ್ತೆಯನ್ನು ಬಂದ್ ಮಾಡಿದ ಪೊಲೀಸರು ಗುರುತಿನ ಚೀಟಿ ಇದ್ದವರನ್ನು ಮಾತ್ರ ಒಳಬಿಡುತ್ತಿದ್ದರು. ಚೀಟಿ ಇಲ್ಲದವರು ಯಾವುದೇ ಪ್ರಭಾವ ಬಳಸಿ ಒಳ ಹೋಗದಂತೆ ಪೊಲೀಸರು ಬಿಗಿ ಕ್ರಮ ಕೈಗೊಂಡಿದ್ದರು. ವಾಹನಗಳಿಗೂ ಇದೇ ಕ್ರಮ ಅನುಸರಿಸಲಾಯಿತು. ಪ್ರಮುಖ ವೃತ್ತವಲ್ಲದೆ ರಸ್ತೆಗಳು ಮತ್ತು ಕಾಲೇಜಿನ ಆವರಣದಲ್ಲೂ ಬಿಗಿ ಬಂದೋಬಸ್ತ್ ಕಂಡುಬಂತು. ಕೇಂದ್ರದ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿತ್ತು. ಪೊಲೀಸ್ ಆಯುಕ್ತರಾದ ರಮೇಶ್ ಬಾನೋತ್, ಡಿಸಿಪಿಗಳಾದ ಮುತ್ತುರಾಜ್, ಜಾಹ್ನವಿ ಮತ್ತಿತರ ಅಧಿಕಾರಿಗಳ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ಗಮನ ಸೆಳೆಯಿತು. ಮತ ಎಣಿಕಾ ಕಾರ್ಯದಲ್ಲಿ ಪಾಲ್ಗೊಂಡ ಅಧಿಕಾರಿಗಳು, ಸಿಬ್ಬಂದಿ, ಪೊಲೀಸರು, ಮಾಧ್ಯಮ ಪ್ರತಿನಿಧಿಗಳಿಗೆ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಪ್ರತ್ಯೇಕ ಊಟೋಪಚಾರದ ವ್ಯವಸ್ಥೆ ಮಾಡಲಾಗಿತ್ತು. ಮಾಧ್ಯಮಗಳ ಊಟದ ವ್ಯವಸ್ಥೆಯನ್ನು ಯೋಜನಾ ಪ್ರಾಧಿಕಾರದ ಯೋಜನಾ ನಿರ್ದೇಶಕಿ ಶುಭ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದರು. ಎಣಿಕಾ ಕಾರ್ಯ ನಡೆಯುತ್ತಿದ್ದ ಕೊಠಡಿಗಳಿಗೆ ಮಾಧ್ಯಮಗಳಿಗೆ ಪ್ರವೇಶ ನಿರ್ಬಂಧಿಸಲಾಗಿತ್ತು. ನಸುಕಿನ ನಾಲ್ಕು ಗಂಟೆಯಿಂದಲೇ ಕಾಲೇಜನ್ನು ವಶಕ್ಕೆ ಪಡೆದಿದ್ದ ಪೊಲೀಸರು ಆವರಣದ ಸುತ್ತಲೂ ಪಹರೆಯಲ್ಲಿದ್ದರು. ಒಟ್ಟು ಇಪ್ಪತ್ತೈದು ಸುತ್ತುಗಳಲ್ಲಿ ಮತ ಎಣಿಕೆ ಕಾರ್ಯ ನಡೆಯಿತು. ಕ್ಷಣ ಕ್ಷಣದ ಫಲಿತಾಂಶ ಧ್ವನಿ ವರ್ಧಕದ ಮೂಲಕ ಬಿತ್ತಾರವಾಗುತ್ತಿತ್ತಾದರೂ ಆಯಾ ಸುತ್ತುಗಳಲ್ಲಿ ನಡೆದ ಎಣಿಕೆ ಬಗ್ಗೆ ಸಂಜೆ ವೇಳೆಗಷ್ಟೇ ಮಾಹಿತಿ ಲಭ್ಯವಾಗುತ್ತಿತ್ತು. ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ, ಸಿಇಒ ಗಾಯತ್ರಿ ಮತ್ತಿತರ ಅಧಿಕಾರಿಗಳು ಇಡೀ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದು ವಿಶೇಷವಾಗಿತ್ತು.